ಒಂದು ಗುಡ್ ನ್ಯೂಸ್ ಇದೆ. ಹಾಗಂತೇಳಿ ಕಾಂಗ್ರೆಸ್ ಸರ್ಕಾರ ಈ ಗುಡ್ ನ್ಯೂಸ್ ಅನ್ನ ಜನರಿಗೆ ನೀಡ್ತಾ ಇಲ್ಲ. ಎರಡ್ ಸಾವಿರದ ಆರರಲ್ಲಿ ಅಂದ್ರೆ ಹದಿನೆಂಟು ವರ್ಷದ ಹಿಂದೆ ಯಾರ್ಯಾರು ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಪಡೆದಿದ್ರು ಅವರಿಗೆ ಗುಡ್ ನ್ಯೂಸ್ ಇದೆ. ಯಾಕಂದ್ರೆ ಎರಡ್ ಸಾವಿರದ ಆರಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಆಗಿನ ಸರ್ಕಾರ ನೀಡ್ತು. ಯಾರು ಹೆಣ್ಮಕ್ಳು ಇರ್ತಾರೆ, ಇಬ್ರು ಹೆಣ್ಮಕ್ಳಿಗೆ ಎರಡು ಬಾಂಡ್ ಅನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತು. ಅದ್ರ ಸಂಖ್ಯೆ ಮೂರ್ ಇರಬಾರ್ದು, ಅಂದ್ರೆ ಮೂರ್ಗಿಂತ ಹೆಚ್ಚಿದ್ರೆ, ಮೂರ್ ಮಕ್ಕಳಿಗಿಂತ ಹೆಚ್ಚಿದ್ರೆ ಬಾಂಡ್ ಕ್ಯಾನ್ಸಲ್ ಕೂಡ ಆಗ್ತಾ ಇತ್ತು. ಸೊ ಈ ಹಿನ್ನೆಲೆಯಲ್ಲಿ ಬಾಂಡ್ ಅನ್ನ ಪಡೆದ್ರು. ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಕೊಡುವಂತ ಕೆಲಸವನ್ನ ಆಗಿನ ಬಿ ಎಸ್ ವೈ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇದ್ದಿದ್ದು. ಬಟ್ ಇದು ಯಡಿಯೂರಪ್ಪ ಅವರ ತುಂಬಾ ಕನಸಿನ ಕೂಸಿನ ಪ್ರಾಜೆಕ್ಟ್ ಇದು. ಹೆಣ್ಮಕ್ಳಿಗೆ ಅನುಕೂಲ ಆಗ್ಲಿ, ಮದುವೆ ಆಗುವಂತ ಸಂದರ್ಭದಲ್ಲಿ ಇರ್ಬೋದು ಅಥವಾ ಎಜುಕೇಶನ್ ಹೈಯರ್ ಸ್ಟಡೀಸ್ಗೆ ಅದನ್ನು ಅನುಕೂಲ ಆಗ್ಲಿ ಅನ್ನೋ ಕಾರಣಕ್ಕಾಗಿ ಮಾಡಿದಂತ ಈ ಯೋಜನೆ ಏನಿದೆ, ಸರ್ಕಾರನೇ ಠೇವಣಿ ಇಡುವಂತ ಕೆಲಸನು ಕೂಡ ಮಾಡ್ತು. ಆರಂಭದಲ್ಲಿ ಮೊದಲ ಹೆಣ್ಣು ಮಗು ಜನಿಸಿದ ಸಂದರ್ಭದಲ್ಲಿ ಒಂದು ಬಾಂಡ್ ಅನ್ನ, ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಕೊಡ್ತಾ ಇತ್ತು. ಆ ಸಂದರ್ಭದಲ್ಲಿ ಸರ್ಕಾರ ಎಷ್ಟು ಠೇವಣಿಯನ್ನು ಇಡ್ತಾ ಇತ್ತು ಅಂದ್ರೆ ಹತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿಯನ್ನ ಇಡ್ತಾ ಇತ್ತು. ಸೊ ಅದಕ್ಕೆ ಹದಿನೆಂಟು ವರ್ಷ ತುಂಬಿದ ನಂತರ, ಅಂದ್ರೆ ಈಗ ಮೆಚುರಿಟಿ ಆಗ್ತಾ ಇದೆ, ಈಗ ಹಣನು ಕೂಡ ಬರ್ತಾ ಇದೆ, ಆ ಪ್ರಕ್ರಿಯೆನೂ ಕೂಡ ಶುರುವಾಗಿದೆ. ಎಷ್ಟು ಬರುತ್ತೆ ಅಂದ್ರೆ ಮೊದಲ ಹೆಣ್ಮಗುಗೆ ಸರ್ಕಾರ ಮೆಚುರಿಟಿ ರೀತಿ ಅಂದ್ರೆ ಫಿಕ್ಸೆಡ್ ಡಿಪಾಸಿಟ್ ರೀತಿಯಾಗಿ ಹಣ ಇಟ್ಟಿದ್ದು ಹತ್ತೊಂಬತ್ ಸಾವಿರದ ಮುನ್ನೂರು ರೂಪಾಯಿ. ಸೊ ಮೊದಲ ಹೆಣ್ಮಗುವಿಗೆ ಹತ್ತೊಂಬತ್ ಸಾವಿರದ ಮುನ್ನೂರು ರೂಪಾಯಿ ಹಣವನ್ನ ಠೇವಣಿಯನ್ನ ಮಾಡ್ತಾರೆ. ಹದಿನೆಂಟು ವರ್ಷದ ನಂತರ ಹಣವನ್ನ ಬಿಡಿಸ್ಕೋಬಹುದು, ಮೆಚುರಿಟಿ ಆಗುತ್ತೆ. ಎಷ್ಟು ಬರುತ್ತೆ ಈಗ ಆ ಬಾಂಡ್ ಅನ್ನ ಕೊಟ್ಟು ನಾವು ಬಿಡಿಸ್ಕೋಬೇಕು ಅಂತ ನೋಡಿದ್ರೆ ಒಂದು ಲಕ್ಷದ ತೊಂಬತ್ತೇಳು ಸಾವಿರ ರೂಪಾಯಿ ಇರುತ್ತೆ. ಅದೇ ರೀತಿಯಾಗಿ ಎರಡನೇ ಹೆಣ್ಮಗು ಜನಿಸಿದಾಗ ಬಾಂಡ್ ಪಡೆದಿದ್ರೆ, ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಪಡೆದಿದ್ರೆ, ಸೊ ಆ ಬಾಂಡ್ ಅನ್ನ ತೋರಿಸಿ ನೀವು ಮೆಚುರಿಟಿ ಹದಿನೆಂಟು ವರ್ಷದ ನಂತರ ಆಗಿದ್ರೆ, ಮೆಚುರಿಟಿ ಆದಂತ ಸಂದರ್ಭದಲ್ಲಿ ಅಂದ್ರೆ ಅವಾಗ ಸರ್ಕಾರ ಠೇವಣಿ ಇಟ್ಟಿದ್ದು ಹದಿನೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿಯನ್ನ ಠೇವಣಿ ಇಟ್ಟಿರುತ್ತೆ. ಸೊ ಅದು ಈಗ ಮೆಚುರಿಟಿ ಆಗಿ ಬರುವಂತ ಹಣ ಎಷ್ಟು ಅಂತಂದ್ರೆ ಒಂದು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಬರುತ್ತೆ. ಸೊ ಒಂದೊಂದು ಲಕ್ಷ ಮನೆಯಲ್ಲಿ ನೀವು ಇಬ್ರು ಹೆಣ್ಮಕ್ಳಿದ್ದು ಎರಡು ಬಾಂಡ್ ಅನ್ನ ನೀವು ಪಡೆದಿದ್ರೆ ಎರಡ್ ಸಾವಿರದ ಆರು ಏಳರಲ್ಲಿ, ಸೊ ನಿಮಗೆ ಈ ಬಾಂಡ್ ನ ಮೊತ್ತ ಏನಿದೆ ಮೆಚುರಿಟಿ ಆಗ್ತಾ ಇದೆ. ಎರಡ್ ಸಾವಿರದ ಆರರಲ್ಲಿ ಏನೇನು ಪಡೆದಿದ್ರೆ ಈಗ ಮೆಚುರಿಟಿ ಹಣ ಒಂದೊಂದು ಲಕ್ಷದವರೆಗೂ ಕೂಡ, ಅಂದ್ರೆ ಎರಡು ಲಕ್ಷನೂ ಕೂಡ ಪಡಿಬಹುದು. ಹಾಗಾದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಈಗೇನು ನೀವು ಬಾಂಡ್ ಅನ್ನ ಪಡೆದಿದ್ರಿ, ಮೆಚುರಿಟಿ ಆದ ಮೇಲೆ ಹಣವನ್ನ ಪಡೆಯುವುದು ಹೇಗೆ? ಅದಕ್ಕೂ ಕೂಡ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದಾವೆ. ಯಾಕಂದ್ರೆ ಸರ್ಕಾರ ಆಗ್ಲೇನೆ ಕೆಲವೊಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅನ್ನ ಮಾಡಿತ್ತು. ಸೊ ಅವುಗಳನ್ನ ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ಹಣ ಬರುತ್ತೆ, ಇಲ್ಲದೆ ಹೋದ್ರೆ ಹಣ ಬರೋದಿಲ್ಲ, ಕ್ಯಾನ್ಸಲ್ ಆಗುವಂತ ಚಾನ್ಸಸ್ ಇದೆ. ಎಷ್ಟು ಸಂಖ್ಯೆಯಲ್ಲಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಸದ್ಯಕ್ಕೆ ಎರಡೂವರೆ ಲಕ್ಷದಷ್ಟು, ಅಂದ್ರೆ ಎರಡು ಲಕ್ಷ ಮೂವತ್ತು ಸಾವಿರ ಜನ ಮೆಚುರಿಟಿ ಆಗ್ತಾ ಇದೆ ಅನ್ನುವಂತ ಮಾಹಿತಿ ಸರ್ಕಾರದಿಂದ ಬರ್ತಾ ಇದೆ. ಯಾಕಂದ್ರೆ ಅಂಚೆ ಇಲಾಖೆಯ ಜೊತೆಗೆ ಇದು ನಡೆದಿದ್ದು. ಅಧಿಕಾರಿಗಳ ಜೊತೆಗೆ ಸಭೆನೂ ಕೂಡ ನಡೆದಿತ್ತು. ಎಲ್ಲದೂ ಡೆಪಾಸಿಟ್ ಮಾಡಿತ್ತು ಅಂಚೆ ಇಲಾಖೆಗೆ, ಎಲ್ ಐ ಸಿಗೂ ಕೂಡ ಅಂತ ಹೇಳಿ ಮಾಹಿತಿ ಇದೆ. ಸೊ ಎರಡರ ಹಿನ್ನೆಲೆಯಲ್ಲಿ ಮೆಚುರಿಟಿ ಹಣ ಕೊಡ್ಲಿಕ್ಕೆ ಕೆಲವು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದಾವೆ. ಆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಏನು ಅನ್ನೋದನ್ನ ನಿಮಗೆ ಬ್ರೀಫ್ ಮಾಡ್ತಾ ಹೋಗ್ತೀನಿ. ಈ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನೀವು ಈಗಲೂ ಕೂಡ ಪಾಲನೆ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ. ಇಲ್ಲ, ನಾವು ಬಾಂಡ್ ತಗೊಂಡಿದೀವಲ್ಲ, ನಮಗೆ ಕೊಡ್ಲೇಬೇಕು ಅಂತ ಯೋಚನೆ ಮಾಡೋರು ಕೂಡ ಇದ್ದಾರೆ. ಬಟ್ ಇದನ್ನ ದಯಮಾಡಿ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ. ಆವಾಗ ನಿಮಗೆ ಅದರ ಸಮರ್ಪಕವಾದಂತ ಮಾಹಿತಿ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಇಲ್ಲಿ ಏನೇನ್ ದಾಖಲೆಗಳು ಬೇಕಾಗುತ್ತೆ ಅಂತಂದ್ರೆ, ಫಲಾನುಭವಿಗಳು ಚಾಲ್ತಿಯಲ್ಲಿರುವಂತಹ ಬ್ಯಾಂಕ್ ಖಾತೆ ನಂಬರ್ ಅನ್ನ ಕೊಡ್ಬೇಕಾಗುತ್ತೆ, I S F C code ಅನ್ನ ಕೊಡ್ಬೇಕು, ಬ್ಯಾಂಕಿನ ಕೋಡ್ ಏನಿದೆ ಅದನ್ನ, ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೊಡ್ಬೇಕು, ಆಧಾರ್ ಕಾರ್ಡ್ ಜೆರಾಕ್ಸ್ ಅನ್ನು ಕೂಡ ಕೊಡ್ಬೇಕಾಗುತ್ತೆ. ಈ ಯೋಜನೆ ಒರಿಜಿನಲ್ ಬಾಂಡ್ ಅನ್ನ ಕೊಡ್ಬೇಕಾಗುತ್ತೆ. ನೀವು ಒರಿಜಿನಲ್ ಬಾಂಡ್ ಉಳಿಸ್ಕೊಂಡಿರ್ಬೇಕು. ಹದಿನೆಂಟು ವರ್ಷ ಆಯ್ತು, ಎಲ್ಲೋ ಮಿಸ್ ಆಗ್ಬಿಟ್ಟಿದೆ ಅಂತಲ್ಲ. ಒಂದು ವೇಳೆ ಈಗ ಹುಡುಕಿದ್ರೆ ಸಿಗ್ತಾ ಇಲ್ಲ, ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಕಂಪ್ಲೇಂಟ್ ಕೊಡಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಸ್ಥಳೀಯವಾಗಿ ಕಂಪ್ಲೇಂಟ್ ಅನ್ನು ಕೊಡ್ಬೇಕಾಗುತ್ತೆ. ಕೊಟ್ಟು ಆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕಾಪಿ ಏನಿದೆ ಅದನ್ನ ತೆಗೆದುಕೊಂಡು ಸಿಡಿಪಿಒ ಕಚೇರಿಗೆ, ಅಂದ್ರೆ ತಾಲೂಕು ಮಟ್ಟದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಚೇರಿಯಲ್ಲಿ ಸಿಡಿಪಿಒ ಆಫೀಸರ್ ಇರ್ತಾರೆ, ಅಲ್ಲಿ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟರೆ ಹೀಗಿದೆ ಅಂತ ಹೇಳಿ. ಸೊ ಅವರು ಕ್ರಾಸ್ ಚೆಕ್ ಮಾಡಿ ನಿಮ್ಮ ನಿಮಗೆ ಬಾಂಡ್ ಕೊಟ್ಟಿದ್ರೆ ಅವರಲ್ಲಿ ಚೆಕ್ ಮಾಡ್ಕೋತಾರೆ ಲಿಸ್ಟ್ ಅಲ್ಲಿ ಲಿಸ್ಟ್ ಅಲ್ಲಿ ನೋಡ್ಕೊಂಡು ಆಮೇಲೆ ನಿಮಗೆ ಕಾಪಿಯನ್ನ, ಅದರ ಜೆರಾಕ್ಸ್ ಪ್ರತಿಯನ್ನ ಕೊಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಅಥವಾ ಜೆರಾಕ್ಸ್ ಪ್ರತಿ ನಿಮ್ಮ ಹತ್ರ ಇದ್ರೆ ಅದನ್ನು ಕೂಡ ತೋರಿಸಿ ಸಹಾಯ ಮಾಡಬಹುದು, ಅದೇ ಅಧಿಕಾರಿಗಳಿಗೆ ಹುಡುಕ್ಲಿಕ್ಕೆ ಸಹಾಯ ಮಾಡಬಹುದು. ಸೊ ಅವಾಗ ನಿಮ್ಮ ಕೆಲಸ ಏನಿದೆ ಈಸಿಯಾಗಿ ಆಗುತ್ತೆ. ಸೊ ಇದ್ರ ಜೊತೆಗೆ ತಂದೆ ತಾಯಿ ಮಗುವಿನ ಹೆಸರು ಏನಾದ್ರೂ ಬದಲಾವಣೆ ಆಗಿದ್ರೆ ಅದನ್ನು ಕೂಡ ಸಿ ಡಿ ಪಿ ಒನ್ನೇ ಕನ್ಫರ್ಮ್ ಮಾಡ್ಬೇಕಾಗುತ್ತೆ, ದೃಢೀಕರಣ ಪತ್ರವನ್ನ ಕೊಡಬೇಕಾಗುತ್ತೆ. ಒಂದು ತಂದೆ ಹೆಸರು, ತಾಯಿ ಹೆಸರು ಮತ್ತು ಮಗುವಿನ ಹೆಸರು ಏನಾದ್ರೂ ಬದಲಾವಣೆ ಮಾಡ್ಬೇಕಂದ್ರೆ ಬಾಂಡ್ ಕೊಡುವಂತ ಸಂದರ್ಭದಲ್ಲಿ ಇರುವಂತಹ ಹೆಸರು ಈಗ ಇರುವಂತಹ ಹೆಸರು ಬದಲಾಗಿದ್ರೆ ಸಿ ಡಿ ಪಿ ಇಂದಲೇ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳೇನಿದಾವೆ ಅವೆಲ್ಲವನ್ನು ಕೂಡ ಸಿ ಡಿ ಪಿ ಒ ಕಚೇರಿ ಕೊಟ್ಟು ಅಲ್ಲಿಂದ ದೃಢೀಕರಣ ಪತ್ರವನ್ನ ತೆಗೆದುಕೊಳ್ಬೇಕು. ಸೊ ಹಾಗಾದಾಗ ಮಾತ್ರ ನಿಮಗೆ ಈ ಬಾಂಡ್ ನ ಮೆಚುರಿಟಿ ಹಣ ಏನಿದೆ ನಿಮಗೆ ಕೊಡ್ಲಿಕ್ಕೆ, ವರ್ಗಾವಣೆ ಮಾಡ್ಲಿಕ್ಕೆ ಅಥವಾ ನಿಮ್ ಬ್ಯಾಂಕ್ ಖಾತೆ ಬರ್ಲಿಕ್ಕೆ ಅವಕಾಶ ಆಗುತ್ತೆ. ನಾನು ಮೊದಲೇ ಹೇಳಿದಂತೆ ಬಾಂಡ್ ಏನಾದ್ರು ಕಳೆದಿದ್ರೆ ಬಾಂಡ್ ನ ನಕಲು ಪ್ರತಿ ಜೊತೆಗೆ ಎಫ್ ಐ ಆರ್ ಪ್ರತಿಯನ್ನು ಕೂಡ ನೀವು ಕೊಡಬೇಕಾಗುತ್ತೆ ಮತ್ತು ಸಿ ಡಿ ಪಿ ಒ ಕಚೇರಿಯಿಂದ ಅದು ಕನ್ಫರ್ಮ್ ಕೂಡ ಮಾಡ್ಕೊಳ್ಬೇಕಾಗುತ್ತೆ, ಅಂದ್ರೆ ದೃಢೀಕರಣ ಪತ್ರವನ್ನು ಕೂಡ ಕೊಡಬೇಕಾಗುತ್ತೆ. ಒಂದು ವೇಳೆ ದತ್ತು ಮಕ್ಕಳೇನಾದ್ರೂ ಆಗಿದ್ದಲ್ಲಿ ಕಾನೂನಾತ್ಮಕವಾಗಿ ದತ್ತು ಪಡೆದ ಪೋಷಕರ ಹೆಸರನ್ನ C D P O confirm ಮಾಡ್ಬೇಕಾಗುತ್ತೆ, ಆಥರೈಸ್ ಮಾಡ್ಬೇಕಾಗುತ್ತೆ, ದೃಢೀಕರಣ ಗೊಳಿಸ್ಬೇಕಾಗುತ್ತೆ. ಸೊ ಇದು ಭಾಗ್ಯಲಕ್ಷ್ಮಿ ಯೋಜನೆಯಡಿ ಫಲಾನುಭವಿಗಳಿಂದ ಈಗಾಗಲೇ ಅರ್ಜಿ ಪಡೆದು ಅಗತ್ಯ ದಾಖಲೆಗಳನ್ನ ಸಂಗ್ರಹ ಮಾಡ್ಲಾಗ್ತಾ ಇದೆ. ಅದನ್ನೆಲ್ಲದನ್ನು ಕೂಡ ಮಾಡ್ತಾ ಇದ್ದಾರೆ. ಕಳೆದ ಜೂನ್ ಜುಲೈಯಿಂದ ಮೇ ಇಂದಲೇ ಶುರುವಾಗ್ತಾ ಹೋಗುತ್ತೆ. ಯಾಕಂದ್ರೆ ಎರಡ್ ಸಾವಿರದ ಆರು ಮೇ ಜೂನ್ ಜುಲೈಲಿ ಆರಂಭ ಆದಂತಹ ಈ ಸ್ಕೀಮ್ ಹದಿನೆಂಟು ವರ್ಷ ತುಂಬಿದೆ. ಸೊ ಹದಿನೆಂಟು ವರ್ಷ ತುಂಬಿದ ಕಾರಣಕ್ಕಾಗಿ ಮಗುವಿಗೆ ನೀವು ಏನು ಅದರ ಮೆಚುರಿಟಿ ಹಣವನ್ನ ಕೊಡಬೇಕಾಗುತ್ತೆ. ಇದ್ರ ಜೊತೆಗೆ ಆ ಮಗು ಎಂಟನೇ ತರಗತಿವರೆಗೂ ಓದಿರ್ಬೇಕು. ನೀವು ಮೊದಲನೇ ಮಗು ಮತ್ತೆ ಎರಡನೇ ಮಗು ಎರಡು ಕೂಡ ಬಾಂಡ್ ಪಡೆದಿದ್ರೆ, ಯಾವುದೇ ಹೆಣ್ಮಗು ಆಗಿರ್ಲಿ, ಬಾಂಡ್ ಪಡೆದಂತ ಮಗು ಏನಿದೆ ಎಂಟನೇ ತರಗತಿ ಓದಿರ್ಬೇಕು. ಅದರ ದೃಢೀಕರಣ ಪತ್ರವನ್ನು ಅಂದ್ರೆ ಎಂಟನೇ ತರಗತಿ ಓದಿರೋದ್ರ ಬಗ್ಗೆ ಸಂಬಂಧಿಸಿದಂತ ದಾಖಲೆಗಳನ್ನು ಕೂಡ ನೀವು ಪ್ರೊಡ್ಯೂಸ್ ಅನ್ನ ಮಾಡ್ಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಈ ಹಣ ನಿಮಗೆ ವರ್ಗಾವಣೆ ಮಾಡ್ಲಿಕ್ಕೆ, ಅಂದ್ರೆ ಮೆಚುರಿಟಿ ಹಣ ನಿಮಗೆ ತಲುಪಲಿಕ್ಕೆ ಆಗೋದಿಲ್ಲ. ಒಂದ್ ಇನ್ನೊಂದು ಬಿ ಪಿ ಎಲ್ ಕಾರ್ಡ್ ಅನ್ನ ಹೊಂದಿರಬೇಕು. ಬಿ ಪಿ ಎಲ್ ಕಾರ್ಡ್ ಯಾರ್ಯಾರು ಹೊಂದಿದ್ದಾರೆ ಅವರಿಗೆ ಮಾತ್ರ ಈ ಹಣ ವರ್ಗಾವಣೆ ಆಗುತ್ತೆ, ಮೆಚುರಿಟಿ ಹಣ. ಇದರ ಜೊತೆಗೆ ಇನ್ನೊಂದು ಬಹಳ ಪ್ರಮುಖ ಅಂತಂದ್ರೆ ಆದಾಯ ಮಿತಿ ಏನಿದೆ ಅಂದ್ರೆ ವರ್ಷಕ್ಕೆ ಎರಡು ಲಕ್ಷ ಅಂತಿದೆ. ಒಂದು ಒನ್ ಪಾಯಿಂಟ್ ಟೂ ಜೀರೋದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರದಿಂದ ಎರಡು ಲಕ್ಷದವರೆಗೂ ಕೂಡ ಆದಾಯ ಮಿತಿ ಇರಬೇಕು.
ತಲಾ ವರ್ಷದ ಆದಾಯ ಏನಿದೆ ಅಷ್ಟಿದ್ರೆ ಮಾತ್ರ ಅವರಿಗೆ ಈ ಮೆಚುರಿಟಿ ಹಣವನ್ನ ಕೊಡ್ಲಿಕ್ಕೆ ಸಾಧ್ಯ. ಇದು ಇದರ ಬಹಳ ಪ್ರಮುಖವಾದಂತಹ ವಿಚಾರ ಅಂತಂದ್ರೆ ಬಾಲ ಕಾರ್ಮಿಕ ಪದ್ಧತಿ ಮತ್ತು ಬಾಲ್ಯ ವಿವಾಹ ಮತ್ತೆ ಈ ಬೇರೆ ಬೇರೆ ರೀತಿಯಾದಂತಹ ಏನು ಅಮಾನುಷವಾದಂತಹ ಕೃತ್ಯಗಳಾಗ್ತಾ ಇದ್ವು ಮಹಿಳೆಯರ ಮೇಲೆ, ಅದರಲ್ಲೂ ಕೂಡ ಬಾಲಿಕೆಯರ ಮೇಲೆ. ಸೊ ಇದನ್ನೆಲ್ಲದನ್ನು ಕೂಡ ತಡೆ ಹಿಡಿಲಿಕ್ಕಾಗಿ ಈ ಸ್ಕೀಮ್ ಅನ್ನ ಶುರು ಮಾಡಿದ್ದು. ಈ ಸ್ಕೀಮ್ ನ ಉದ್ದೇಶ ಬಹಳನೇ ಚೆನ್ನಾಗಿತ್ತು. ಆರಂಭದಲ್ಲಿ ತುಂಬಾನೇ ಅಪ್ರೋಚ್ ಆಯ್ತು. ಮೂವತ್ತು ಲಕ್ಷದಷ್ಟು ಜನ ಇದಕ್ಕೆ ಅಪ್ಲೈ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಟ್ಟು ಇಲ್ಲಿವರೆಗೂ ಕೂಡ ಮೂವತ್ನಾಲ್ಕು ಲಕ್ಷ ಐವತ್ತು ಸಾವಿರ ಜನ ಬಾಂಡ್ ಅನ್ನ ಪಡೆದಿರೋದು. ಇದರಲ್ಲಿ ನಾಲ್ಕು ಲಕ್ಷ ಮೂವತ್ತು ಸಾವಿರ ಜನ ಭಾಗ್ಯಲಕ್ಷ್ಮಿ ಸುಕನ್ಯಾ ಹೆಸರಿನಲ್ಲಿ ಬಾಂಡ್ ಅನ್ನು ಕೂಡ ಪಡೆದಿದ್ದಾರೆ. ಸೊ ಈ ಬಾಂಡ್ ಏನಿದೆ ಬಹಳ ಜನರಿಗೆ ಅನುಕೂಲ ಆಗುತ್ತೆ. ಬಟ್ ಏನಂದ್ರೆ ಆರಂಭದಲ್ಲಿ ಬಾಂಡ್ ಅನ್ನೇನೋ ಪಡೆದ್ಬಿಟ್ರು ಅತ್ಯುತ್ಸಾಹದಿಂದ ಅಪ್ಲೈ ಮಾಡಿ, ಬಟ್ ಈಗ ಪಡಿಬೇಕಾದ್ರೂ ಕೂಡ ಕೆಲವೊಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಾನೇನ್ ಹೇಳಿದೆ ಅವನ್ನ ಅನಿವಾರ್ಯ ಫಾಲೋ ಮಾಡ್ಲೇಬೇಕಾಗುತ್ತೆ. ಇಲ್ಲದೆ ಹೋದ್ರೆ ನಿಮಗೆ ಹಣ ಬರೋದಿಲ್ಲ. ಸೊ ಒಂದು ಬಾಂಡ್ಗೆ ಒಂದು ಲಕ್ಷದವರೆಗೂ ಕೂಡ ಹಣ ಸಿಗುತ್ತೆ. ಎರಡನೇ ಬಾಂಡ್ಗೆ ಎರಡನೇ ಹೆಣ್ಮಗು ಕೂಡ ನೀವು ಬಾಂಡ್ ಅನ್ನ ಪಡೆದಿದ್ರೆ ಅವ್ರಿಗೂ ಕೂಡ ಮತ್ತೊಂದು ಲಕ್ಷ ಹಣ, ಒಟ್ಟು ಎರಡು ಲಕ್ಷ ಹಣ ಮೆಚುರಿಟಿ ಆಗುತ್ತೆ. ಸೊ ಇದು ಆ ಮಕ್ಕಳ ಎಜುಕೇಶನ್ ಆದ್ರೂ ಬಳಸ್ಕೊಳ್ಳಿ, ಅಥವಾ ಮದುವೆಗೆ ಏನಾದ್ರು ಬಳಸ್ಕೊಳ್ಳೋ ಯೋಚನೆ ಇದ್ರೆ ಇಪ್ಪತ್ತೊಂದು ವರ್ಷದ ನಂತರ ನಿಮ್ಮ ಯೋಚನೆ ಇದ್ರೆ ಅದಕ್ಕೂ ಕೂಡ ಬಳಸ್ಕೊಳ್ಬಹುದು. ಸೊ ಇದು ಮಹಿಳೆಯರ ಸ್ವಾವಲಂಬಿಗೆ ಮತ್ತು ಆ ಮಗುವಿನ ಸ್ವಾವಲಂಬಿಗೆ ಎಜುಕೇಶನ್ ಅಂತ ಹೇಳಿ ಮಾಡಿದಂತ ಸ್ಕೀಮ್. ಈ ಸ್ಕೀಮ್ ಬಹಳನೇ ಅನುಕೂಲ ಆಗುತ್ತೆ. ಈ ಹಿಂದೆ ಮಾಡಿದಂತ ಸ್ಕೀಮ್ ಈಗ ಹದಿನೆಂಟು ವರ್ಷದ ಮೊದಲು ಆರಂಭದಲ್ಲಿ ಹೇಳಿದಾಗ ಏನ್ ಬಾಂಡ್ ಕೊಟ್ಟರು, ಬಟ್ ಆಮೇಲೆ ದುಡ್ಡು ಕೊಡ್ತಾರೋ ಇಲ್ಲೋ ಅಂತ ಕೂಡ ಬಹಳ ಜನರಿಗೆ ಡೌಟ್ ಇತ್ತು. ಬಟ್ ಹಾಗಾಗಲ್ಲ, ಇದು ಎಲ್ಲದೂ ಕೂಡ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಆಗಿದ್ರೆ ನಿಮಗೆ ಹಣ ಖಂಡಿತವಾಗಿ ಕೂಡ ಬಂದೇ ಬರುತ್ತೆ. ಬಟ್ ಆದ್ರೆ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನಿದೆ ಇದನ್ನ ನೀವು ಫಾಲೋ ಮಾಡಿರ್ಬೇಕಾಗುತ್ತೆ. ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ಹಣ ಮೆಚುರಿಟಿ ಆಗುತ್ತೆ. ಇದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಪ್ರಾಪರ್ ಆಗಿ ಯೋಚನೆ ಮಾಡ್ಕೊಂಡು, ಅಂದ್ರೆ ಪ್ರೊಸೀಜರ್ ಪ್ರಕಾರ ಏನ್ ಕಾರ್ಯಗಳಿದಾವೆ ಅವುಗಳನ್ನ ನೋಡ್ಕೊಂಡು ಮಾಡ್ಕೊಳ್ತಾರೆ. ಇನ್ನು ಬಹಳ ಪ್ರಮುಖ ಅಂದ್ರೆ ಆರಂಭದಲ್ಲೇ ನಿಮಗೆ ಬಾಂಡ್ ತೆಗೆದುಕೊಳ್ಬೇಕಾದ್ರೆ ಇವೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತವೆ. ಅಂದ್ರೆ ಕರ್ನಾಟಕದ ನಿವಾಸಿ ಆಗಿರ್ಬೇಕು, ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು, ಎರಡು ಹೆಣ್ಮಕ್ಳಿಗೆ ಮಾತ್ರ ಅವಕಾಶ ಇರೋದು ಅಂತ ಹೇಳಿ. ಇದರ ಜೊತೆಗೆ ಮಗುವಿನ ಜನನ ಪ್ರಮಾಣ ಪತ್ರ, ಪೋಷಕರು ಮತ್ತು ಮಕ್ಕಳ ಜಂಟಿ ಛಾಯಾಚಿತ್ರ, ಇದರ ಜೊತೆಗೆ ಬಿ ಪಿ ಎಲ್ ಕಾರ್ಡ್ ನ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಕುಟುಂಬದ ಯೋಜನೆ ಪ್ರಮಾಣ ಪತ್ರ, ಎರಡನೇ ಮಗುಗೂ ಪ್ರಯೋಜನ ಪಡಿತಿದ್ರೆ ಅದನ್ನು ಕೂಡ ಆಡ್ ಮಾಡ್ಕೋಬೇಕು. ಮದುವೆಯ ಪ್ರಮಾಣ ಪತ್ರ ಅಥವಾ ಸ್ವಯಂ ಘೋಷಣೆ ಕೂಡ ಇರುವಂತ ಪತ್ರ ಇದ್ರೆ ಅದನ್ನು ಕೂಡ ಕೊಡ್ಬೇಕಾಗುತ್ತೆ. ಸೊ ಇವೆಲ್ಲವನ್ನು ಕೂಡ ನೀವು ಫಾಲೋ ಮಾಡಿದಿರಿ ಅಂತ ಹೇಳಿ ಭಾವಿಸ್ತೀನಿ ಅವಾಗ. ಯಾಕಂದ್ರೆ ಆರಂಭದಲ್ಲಿ ಆ ರೀತಿ ಫಾಲೋ ಮಾಡಿದ್ರೆ ಮಾತ್ರ ಕೊಡ್ತಾರೆ. ಸೊ ಈಗ ನೀವು ಆ ಮೆಚುರಿಟಿ ಹಣವನ್ನ ಪಡಿಬೇಕಾದ್ರೂ ಕೂಡ ಇವೆಲ್ಲ ಫಾಲೋ ಆಗಿದೆಯಲ್ಲ ಅಂತ ಹೇಳಿ ಸಿಡಿಪಿಒ ಕಚೇರಿಗಳಿಂದ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯಿಂದ ಚೆಕ್ ಮಾಡ್ತಾರೆ. ಅವೆಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಮೆಚುರಿಟಿ ಹಣ ಬರುತ್ತೆ. ಸೊ ಇದು ಯಾವಾಗ ಬರುತ್ತೆ ಅಂತ ನೋಡಿದ್ರೆ ಒಂದಷ್ಟು ಪ್ರೋಸೆಸ್ ಈಗಲೇ ಶುರುವಾಗಿದೆ. ಒಂದು ಎರಡು ತಿಂಗಳವರೆಗೂ ಕೂಡ ಆಗ್ಬಹುದು. ಯಾಕಂದ್ರೆ ಕೆಲವರು ಹಂತ ಹಂತವಾಗಿ, ಯಾಕಂದ್ರೆ ಡೇಟ್ ಆಫ್ ಇಶ್ಯೂ ಬಾಂಡ್ ಕೊಡುವಂತ ಡೇಟ್ ಆಫ್ ಇಶ್ಯೂ ಯಾವಾಗಿದೆ ಅದನ್ನ ನೋಡ್ಕೊಂಡೆ ಕರೆಕ್ಟ್ ಆಗಿ ಹದಿನೆಂಟು ವರ್ಷ ಆಗಿದೆಯಲ್ಲ ಅಂತ. ಹದಿನೆಂಟು ವರ್ಷ ಆದ್ಮೇಲೆ ಪ್ರೋಸೆಸ್ ಶುರು ಆಗೋದು. ನಿಮ್ಮ ಡೇಟ್ ಆಫ್ ಇಶ್ಯೂ ಬಾಂಡ್ ಏನಿದೆ, ಯಾವ ಡೇಟ್ ಇದೆ ಅದರ ಮೇಲೆ ನೀವು ಸಿಡಿಪಿಒ ಕಚೇರಿಗೆ ಅವ್ರು ಮೊದಲೇ ಚೆಕ್ ಮಾಡ್ಕೊಂಡು ಪ್ರೋಸೆಸ್ ಅಲ್ಲಿ ಇರ್ತಾರೆ. ನೀವು ಮತ್ತೊಂದ್ಸರಿ ಭೇಟಿ ಮಾಡಿದ್ರೆ ಅಥವಾ ಕ್ರಾಸ್ ಚೆಕ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಅಪ್ರೋಚ್ ಮಾಡ್ಬೇಕಾಗುತ್ತೆ. ಅಪ್ರೋಚ್ ಮಾಡಾದ್ಮೇಲೆ ಅವರು ಈವನ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೂ ಕೂಡ ಅಪ್ರೋಚ್ ಮಾಡ್ತಾರೆ. ಈಗೀಗ ಇದಾಗಿದೆ, ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳೆಲ್ಲವನ್ನೂ ಕೂಡ ಸಬ್ಮಿಟ್ ಮಾಡಿ ಅಂತ ಹೇಳಿ. ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳು ಒರಿಜಿನಲ್ ಬಾಂಡ್ ಇಂದ ಹಿಡಿದು ಪ್ರತಿಯೊಂದನ್ನು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಬ್ಮಿಷನ್ ಮಾಡಿದ್ರೆ ನಿಮಗೆ ಒಂದು ತಿಂಗಳು ಒಳಗಡೆನೆ ಅದಾದಂತ ಪ್ರಕ್ರಿಯೆ ಒಂದು ತಿಂಗಳು ಒಳಗಡೆನೆ ನಿಮಗೆ ಭಾಗ್ಯಲಕ್ಷ್ಮಿ ಹಣ ಏನಿದೆ ಬರುತ್ತೆ.